ಈ ಅಹಿತಕರ ಘಟನೆ ಭಾಳ ಬಿಡುಗಡೆ ಮಾಡ್ಬೇಕು. ಇಲ್ಲಿಂದ್ರ ನಮ್ಮ ಊರಿಗೆ ಭಾಳ ಕೆಟ್ಟ ಹೆಸರು ಬರತೈತಿ. ಮತ್ತು ಇವನ್ನ ಯಾವುದೇ ಕಾರಣಕ್ಕೂ ಈ ಥರ ಸರ್ಕಾರದವರಾಗಲಿ ಅಥವಾ ಈ ತಾಲೂಕು ಆಡಳಿತ ಇದನ್ನು ತೆರವುಗೊಳಿಸ್ಬೇಕು. ಮತ್ತು ಈ ಸ್ವಾಮಿನ ಇಲ್ಲಿ ಹೊಳ್ಳಿ ಬರಬಾರ್ದಂಗೆ ಮಾಡಬೇಕು. ಇಲ್ದಿಲ್ಲ ಅಂದ್ರೆ ನಾವು.
ಅಪ್ರಾಪ್ತೆ ಬಾಲಕಿಯನ್ನು ಕಿಡ್ನಾಪ್ ಮಾಡಿ ಅತ್ಯಾಚಾರ ಎಸಗಿದ್ದಾರೆ ಎಂದು ಬೆಳಗಾವಿಯ ರಾಯಬಾಗ್ ತಾಲೂಕಿನ hatayogi ಲೋಕೇಶ್ವರ ಸ್ವಾಮಿಯ ಮೇಲೆ ಪ್ರಕರಣ ದಾಖಲಿಸಲಾಗಿದೆ. ಫೋಕ್ಸೋ ಹಾಗೂ ಕಿಡ್ನಾಪ್ ಕೇಸ್ ದಾಖಲಿಸಿದ ಮೂಡಲಗಿ ಪೊಲೀಸರು ಕಾಮುಕ ಸ್ವಾಮಿಯನ್ನ ಬಂಧಿಸಿದ್ದಾರೆ. ಈ ಕಾಮುಕ ಸ್ವಾಮಿ ಮೂಲತಃ ಕಲಬುರ್ಗಿ ಜಿಲ್ಲೆಯ ಚಿತ್ತಾಪುರದವನು. ಈತ ರಾಯಬಾಗ್ ತಾಲೂಕಿನ ಮೇಖಳಿ ಗ್ರಾಮದಲ್ಲಿ ರಾಮ ಮಂದಿರ ನಿರ್ಮಿಸಿದ್ದು ಸಾಲದ್ದಕ್ಕೆ ಚಿಕ್ಕೋಡಿ ತಾಲೂಕಿನ ಹಂಜಾನಟ್ಟಿ ಗ್ರಾಮದಲ್ಲೂ ಕೂಡ ಕೃಷ್ಣ ಮಠ ನಿರ್ಮಿಸಿ ತನ್ನ ಸಾಮ್ರಾಜ್ಯವನ್ನ ಕಟ್ಟುತ್ತಿದ್ದ. ಸ್ವಾಮಿಯ ವೇಷದಲ್ಲಿದ್ದ ಈತ ಮಾಡೋ ಕೆಲಸ ಮಾತ್ರ ಅನಾಚಾರವಾಗಿತ್ತು. ಈತನು ಮಠದಲ್ಲಿ ಮಾಟಮಂತ್ರ ಮಾಡುತ್ತಾ, ಮಟ್ಕ ನಂಬರ್ ಹೇಳುತ್ತಾ ಸಮಾಜಕ್ಕೆ ದುಷ್ಪರಿಣಾಮ ಉಂಟಾಗುವಂತ ಅನೈತಿಕ ಚಟುವಟಿಕೆಗಳನ್ನ ನಡೆಸುತ್ತಿದ್ದ ಅಂತ ಕಣ್ಣಾರೆ ಕಂಡ ಭಕ್ತರು ಹಾಗೂ ಸ್ಥಳೀಯರು ಹೇಳಿದ್ದಾರೆ. ಈಗ ಈ ಕಾಮುಕ ಸ್ವಾಮಿ ಅಂಧರಾಗಿದ್ದಾನೆ. ಕಿಡ್ನಾಪ್ ಆಗಿ ಅತ್ಯಾಚಾರಕ್ಕೆ ಒಳಗಾದ ಯುವತಿ ಹಾಗೂ ಯುವತಿಯ ತಂದೆ ಕೌಟುಂಬಿಕ ಸಮಸ್ಯೆ ಮತ್ತು ಅನಾರೋಗ್ಯದ ಕಾರಣಕ್ಕೆ ಸುಮಾರು ಎರಡು ವರ್ಷಗಳಿಂದ ಈ ಮಠಕ್ಕೆ ಭೇಟಿ ನೀಡುತ್ತಿದ್ರು. ಸಂತ್ರಸ್ತೆ ಮೇ ಹದಿಮೂರರಂದು ತನ್ನ ಊರಿನ ಪಕ್ಕದಲ್ಲಿರುವ ಸೋದರ ಮಾವನ ಊರಿಗೆ ಹೋಗಿ ಮರಳಿ ನಡೆದುಕೊಂಡು ಬರುತ್ತಿರುವಾಗ ಮಾರ್ಗ ಮಧ್ಯದಲ್ಲಿ ಲೋಕೇಶ್ವರ ಸ್ವಾಮಿಯು ಈಕೆಯನ್ನು ನೋಡಿ ಮನೆಯವರಿಗೆ ಡ್ರಾಪ್ ಕೊಡೋದಾಗಿ ಹೇಳಿ ಕಾರಿನಲ್ಲಿ ಹತ್ತಿಸಿಕೊಂಡಿದ್ದಾನೆ. ಈಕೆಯನ್ನ ಅವಳ ಮನೆಗೆ ಬಿಡದೆ ಬೆದರಿಕೆ ಹಾಕಿ ರಾಯಚೂರು ಕಡೆಗೆ ಕರ್ಕೊಂಡು ಹೋಗಿದ್ದಾನೆ. ಮೇ ಹದಿಮೂರು ಮತ್ತು ಹದಿನಾಲ್ಕರಂದು ರಾಯಚೂರಿನ ಲಾಡ್ಜ್ ಒಂದರಲ್ಲಿ ಉಳಿಸಿಕೊಂಡು ಒತ್ತಾಯಪೂರ್ವಕವಾಗಿ ಈಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾನೆ. ಮೇ ಹದಿನೈದರಂದು ಬಾಗಲಕೋಟೆ ಲಾಡ್ಜ್ ಒಂದಕ್ಕೆ ಕರ್ಕೊಂಡು ಬಂದು ಲೈಂಗಿಕ ಕಿರುಕುಳ ಕೊಟ್ಟಿದ್ದಾನೆ. ಈ ಅಪ್ರಾಪ್ತ ಬಾಲಕಿಯು ಮೇ ಹದಿನಾರರಂದು ನನ್ನನ್ನ ಮನೆಗೆ ಕಳುಹಿಸಿ ಅಂತ ಅಂಗಲಾಚಿ ಬೇಡುತ್ತಾ ಹಠ ಹಿಡಿದಿದ್ದಾಳೆ. ತಾನು ಮಾಡಿದ ಅತ್ಯಾಚಾರದ ವಿಷಯದ ಬಗ್ಗೆ ಯಾರಿಗೂ ಹೇಳಬಾರದು, ಒಂದು ವೇಳೆ ಹೇಳಿದ್ರೆ ನಿನ್ನನ್ನ ಜೀವ ಸಹಿತ ಉಳಿಸಲ್ಲ ಅಂತ ಬೆದರಿಕೆ ಹಾಕಿ ಮಹಾಲಿಂಗಪುರ ಬಸ್ ನಿಲ್ದಾಣದಲ್ಲಿ ಬಿಟ್ಟು ಹೋಗಿದ್ದಾನೆ.
ಭಯದಲ್ಲಿದ್ದ ಸಂತ್ರಸ್ತ ಯುವತಿಯು ಕೆಲವು ದಿನ ಸುಮ್ಮನಿದ್ದು ನಂತರ ತನ್ನ ತಂದೆಗೆ ಈ ವಿಷಯವನ್ನ ತಿಳಿಸಿದ್ದಾಳೆ. ಮೇ ಇಪ್ಪತ್ತ್ ಒಂದರಂದು ಬಾಲಕಿಯು ತನ್ನ ಪಾಲಕರೊಂದಿಗೆ ಬಾಗಲಕೋಟೆಯ ಮಹಿಳಾ police ಠಾಣೆಗೆ ದೂರು ನೀಡಿದ್ದಾಳೆ. ಈ ಪ್ರಕರಣವನ್ನ ಬಾಗಲಕೋಟೆ ಪೊಲೀಸರು ಮೂಡಲಗಿ police ಠಾಣೆಗೆ ವರ್ಗಾವಣೆ ಮಾಡಿದ್ದಾರೆ. ಮತ್ತೊಂದು ಎಫ್ಐಆರ್ ದಾಖಲಿಸಿಕೊಂಡ ಮೂಡಲಗಿ ಪೊಲೀಸರು ಈ ಕಾಮುಕ hatayogi ಲೋಕೇಶ್ವರ ಸ್ವಾಮಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ವಿಷಯ ತಿಳಿದ ಗ್ರಾಮಸ್ಥರು ಊರ ಹೊರಗಡೆ ಇರುವ ರಾಮ ಮಂದಿರ ಮಠವನ್ನ ಧ್ವಂಸ ಮಾಡಿದ್ದಾರೆ. ಈ ಸಮಯದಲ್ಲಿ ಕಂಡ ಶಸ್ತ್ರಾಸ್ತ್ರಗಳನ್ನ ಕಂಡು ಹೌಹಾರಿದ್ದಾರೆ. ಒಟ್ಟಿನಲ್ಲಿ ಪೊಲೀಸರು ಈ ಕಾಮುಕ ಸ್ವಾಮಿಯನ್ನ ಹೆಡೆಮುರಿ ಕಟ್ಟಿ ಕೃತ್ಯ ನಡೆದ ರಾಯಚೂರು, ಬಾಗಲಕೋಟೆ ಲಾಡ್ಜ್ ಮಾಲೀಕರನ್ನ ವಿಚಾರಣೆ ಮಾಡುತ್ತಿದ್ದು, ಈ ಕಾಮುಕ ಸ್ವಾಮಿಯ ಸ್ವಂತ ಊರಾದ ಕಲಬುರಗಿ ಜಿಲ್ಲೆಯ ಚಿತ್ತಾಪುರಿಗೂ ಕೂಡ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನ ಸಂಗ್ರಹಿಸುತ್ತಿದ್ದಾರೆ.
ಈ ಲಾಂಗ ಮಚ್ಚಿಯವರು ಇಟ್ಕೊಂಡು ನಿಮ್ಗೆ ಇದುವರೆಗೆ ನಿಮ್ಮ ಕಣ್ಣು ಎದುರಿಗೆ ಬಿದ್ದಿಲ್ಲ?
ಇಲ್ಲಿ ಇತ್ತು ಅನ್ನೋದು ಎಲ್ಲರೂ ಹೇಳ್ತಾರೆ, ಆದ್ರೆ ಇದು ಇಟ್ಟು ಈ ಟೈಪ್ ಇಟ್ಟಿದ್ದಾನೆ ಅನ್ನೋದು ನಮಗೇನು ಮಾಹಿತಿ ಇಲ್ದಾಗಿತ್ತು.
ಹಾಂ. ಹಾಂ, ಇದೆಲ್ಲ ಲಾಂಗ ಮಚ್ಚ ಮಠದಾಗ ಯಾಕ್ರಂತ?
ಯಾಕಂದ್ರೆ ಯಾರ್ಯಾರೇ ಅವ್ನ ವಿರುದ್ಧ ಹೊಂಟ್ರಂದ್ರೆ, ಯಾರ್ಯಾರೇ ಅವ್ರ ಬದ್ದಲ್ಲ ಏನಾರೇ ಮಾತಾಡಕತ್ತರಂದ್ರೆ ಅವ್ರಿಗೆ ಬಡ್ಯಾಕ ಮಾಡಾಕ ಈ ಉದ್ದೇಶದಿಂದ ಇದು ಲಾಂಗ ಮಚ್ಚಿ ಇಟ್ಕೊಂಡು ಅವ್ರಿಗೆ ಅಂಜಿಕೆ ಆಗ್ತೈತೆ ರೀ.
ಹ್ಞೂ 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 ಹ್ಞೂ
ಅಂದ್ರೆ ಅವಂದು ವಿದ್ಯೆ ಅಂತದೈತೆ ಅಂದ್ರೆ ರೀ, ಎಲ್ಲ ನಮೂನಿ ವಿದ್ಯೆ ಐತ್ರಿ ಅವಂದು.
ಹ್ಞೂ ಹ್ಞೂ ಹ್ಞೂ.
ಮಾಟ ಮಂತ್ರ ಲಾಂಗ ಮಚ್ಚ ಎಲ್ಲ ನಮೂನಿ ತಯಾರ್ದಾಗ ಇದ್ರು ಅವ್ನು.
ಅಲ್ಲ, ಈ ಮಟ್ಕ ನಂಬರ್ ಕೂಡ ಹೇಳ್ತಿದ್ರಂತ ಮಾಹಿತಿ.
ಹಾಂ, ಮಟ್ಕ ನಂಬರು ಹೇಳ್ತಾನೆ ರೀ.
ಹ್ಞೂ
ಈ ಮಠದಾಗ ನೋಡ್ರಿ, ಧಾರ್ಮಿಕ ಚಟುವಟಿಕೆಗಳಿಗಿಂತ ಹೆಚ್ಚಾಗಿ ಇದು ಅನೈತಿಕ ಚಟುವಟಿಕೆಗಳು ಹೆಚ್ಚಾಗಿ ನಡೀತಾವೆ.
ಹ್ಞೂ ಹ್ಞೂ ಮಠದ ಹೆಸರೇನು ರೀ ಅದು?
ಮಠದ ರಾಮ ಮಂದಿರ ಅಂತ ಹೆಸರು ಇಟ್ಟಿದ್ದಾನೆ ರೀ. ಇಲ್ಲಿ ಯಾ ಇಲ್ಲಿ ನಮ್ಮ ಊರಾಗ ಸ್ವಲ್ಪ ಕ್ಷತ್ರಿ ಜನ ಹೆಚ್ಚೈತಿನ ಅಂತ ಇಲ್ಲಿ ರಾಮ ಮಂದಿರ ಅಂತ ಇರ್ತಾನೆ ರೀ. ಮುಂದೆ ಇಲ್ಲೇ ಚಿಕ್ಕೋಡಿ ತಾಲೂಕದಾಗ ಹಂಜನಟ್ಟಿ ಅಂತ ಒಂದು ಲಕ್ಷದ ಅಲ್ಲಿ ಹೋಗಿ ನಾ ಕೃಷ್ಣ ಮಠ ಅಂತ ಅಲ್ಲಿ ಒಂದು ಮಾಡ್ಯಾನ ರೀ.
ಸ್ವಾಮೀಜಿ ಹೆಸರೇನು ರೀ?
ಸ್ವಾಮೀಜಿ Lokeshwar Swami ji ಅಂತ ಹೇಳ್ತಾನೆ ರೀ.
ಹಾಂ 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 ಓಕೆ. ತಾವು ಸ್ಥಳೀಯರು ಇಲ್ಲಿ?
ಹಾಂ, ಸ್ಥಳೀಯ.
ತಮ್ಮ ಹೆಸರು ರೀ?
ತಮ್ಮ ಹೆಸರು ವಸಂತ್ ಕರಿಗಾರ,
ಓಕೆ. ಇಲ್ಲೇ ನೀವು ಲೋಕಲ್ ಮೇಕಳಿಯವರು?
ಲೋಕಲ್ ಮೇಕಲ್.
ಇದರಿಂದ ಬಂದಾಗಿಂದ್ರ ಇಲ್ಲಿ ಅಹಿತಕರ ಘಟನೆ ಭಾಳ ನಡೆದೈತಿ. ಮತ್ತು ಈಗಾಗಲೇ ಎರಡು ಸಾವಿರದ ಇಪ್ಪತ್ತೊಂದರ ನಮ್ಮ ಮೂರು ಜನ ಎಲ್ಲ ಬಂದು ಇವನ ಮೇಲೆ ನಾವು ಯಾಕೆ ಹೆಂಗೆ ಕೇಳೋಣ, ನಮ್ಮ ಮೇಲೆ ಒಂದು ಹಂಗೆ ಹಿಂಗೆ ಮಾಡೋಣ, ನಮ್ಮ ಮೂರು ಜನ ಎಲ್ಲ ಬಂದು ಇವ್ನು ಹೊಡಿದ ಬಡಿದವಿ ಮಾಡ್ರಿ ಭೀ ಅವ್ನು ಚಾಲಿ ಬಿಟ್ಟಿಲ್ಲ ಇವ. ಮತ್ತು ಇಲ್ಲಿ ನಮ್ಮ ಊರಾಗ ರಾಮ ಮಂದಿರ ಅಂತ ಹೇಳ್ತಾನು, ಇಲ್ಲಿ ಹಿಂಗೆ ನೋಡ್ತಾನು. ಚಿಕ್ಕೋಡಿ ತಾಲೂಕು ಹೆಂಜನಟ್ಯಾಗ ಹೋಗಿ ಅಲ್ಲಿ ಕೃಷ್ಣ ಮಠ ಅಂತ ಹೇಳಿ ಕಟ್ತಾನು. ಈ ಸ್ವಾಮೀಂದ್ರ ನಮ್ಮ ಊರಿಗೆ ಭಾಳ ಕೆಟ್ಟ ಹೆಸರು ಬರತೈತಿ. ಮತ್ತು ಇವನು ಯಾವುದೇ ಕಾರಣಕ್ಕೂ ಈ ಥರ ಸರ್ಕಾರದವರಾಗಲಿ ಅಥವಾ ಈ ತಾಲೂಕು ಆಡಳಿತ ಇದನ್ನು ತೆರವುಗೊಳಿಸ್ಬೇಕು. ಮತ್ತು ಈ ಸ್ವಾಮಿನ ಇಲ್ಲಿ ಹೊಳ್ಳಿ ಬರಬಾರ್ದಂಗೆ ಮಾಡಬೇಕು. ಇರ್ದಿಲ್ಲ ಅಂದ್ರೆ ನಾವು ಇದ್ರ ಬದಲಿ ಉಗ್ರವಾದ ಹೋರಾಟ ಮಾಡೋಕೆ ತಯಾರಿದೆವು ಗ್ರಾಮಸ್ಥರೆಲ್ಲರೂ.
ಇಲ್ಲಿ ಸ್ಥಳೀಯರೇನು ಭಕ್ತರು ಬರ್ತಾರೋ ಬೇರೆ ಕಡೆ?
ಸ್ಥಳೀಯರು ಯಾರೂ ಬರಂಗಿಲ್ಲ ರೀ. ಮಹಾರಾಷ್ಟ್ರದಿಂದ ಓ ಸಿ ನಂಬರ್ ಹೇಳುದ, ಮಟ್ಕ ಹೇಳುದ, ರಾತ್ರಿ ಚಟುವಟಿಕೆ ಎಲ್ಲ ಇಲ್ಲಿ ಮಾಡ್ತಾನೋ, ಹಗಲಿ ಎಲ್ಲ ಸ್ತಂಭ ಸ್ತಬ್ಧ ಇರ್ತೈತಿ ಇಲ್ಲಿ.
ಹಾಂ.
ಮತ್ತು ಎಲ್ಲ ಸ್ತಬ್ಧ ಇರ್ತೈತಿ.
ಮತ್ತು ನಮ್ಮ ನಮ್ಮ ಊರ ಮಂದಿ ಅಂತೂ ಇಲ್ಲಿ ಯಾರೂ ಬರಂಗಿಲ್ಲ. ಹೊರಸ್ಥಳದಿಂದ ಮಂದಿನ ಬಂದು ಆ ಮಂದಿಗೆ ಏನಾರು ಒಂದು ಹುಚ್ಚು ಇದನ್ನ ಹೇಳಿ ದುರುಪಯೋಗ, ಮಂದಿನ ಮುಗ್ಧ ಮನುಷ್ಯನ ಮೇಲೆಲ್ಲ ದುರುಪಯೋಗ ತೊಗೊಂಡು ಭಾಳ ಅಹಿತಕರ ಘಟನೆ ಮಾಡಿ ನಮ್ಮ ಊರಿಗೆ ಕೆಟ್ಟ ಹೆಸರು ತರತನು. ನಾವೆಲ್ಲ ಗ್ರಾಮಸ್ಥರು ಕೂಡಿ ಇದನ್ನ ಇನ್ನು ಮುಂದಿನ ಕ್ರಮ ಕೈಗೊಳ್ಳಕ್ಕೆ ಸರ್ಕಾರದವ್ರ ಕ್ರಮ ಕೈಗೊಳ್ಳೋದಿಲ್ಲ ಅಂದ್ರೆ ನಾವೆಲ್ಲ ಉಗ್ರವಾದ ಹೋರಾಟ ಮಾಡಕ್ಕೆ ಗ್ರಾಮಸ್ಥರೆಲ್ಲರೂ ರೆಡಿದೇವು.
ಇಲ್ಲಿ ಜನ ಎಲ್ಲ ಬರೋ ರಾತ್ರಿನೇ ಬರ್ತಾರೆ ಇಲ್ಲಿ.
ಎಲ್ಲ ಮ ಜನ ಇಲ್ಲಿ ರಾತ್ರಿನೇ ಬರ್ತಾರೆ, ಹಗಲಿ ಯಾರೂ ಇರೋದಿಲ್ಲ. ಅದು ನಮ್ಮ ಊರವ್ರೆಲ್ಲ ಮಹಾರಾಷ್ಟ್ರ ಬೇರೆಯವ್ರವ್ರಿಗೆ ಏನೇನು ಹೇಳಿ ಕರ್ಸ್ಕೊಂಡ ಒಸಿ ಆಡೋದ, ಅದು ನಂಬರ್ ಹೇಳ್ತೀನಿ, ಅದನ್ನ ಮಾಟ ಮಂತ್ರ ಮಾಡ್ತೀನಿ ಅನ್ನೋದು ಹೇಳಿ ಭಾಳ ಇದನ್ನ ಮಾಡ್ತಾನು. ಇದನ್ನ ಯಾವುದೇ ಕಾರಣಕ್ಕೂ ಆ ಸ್ವಾಮಿಗೆ ಇಲ್ಲಿ ಆಸ್ಪದ ಕೊಡಬಾರ್ದು ನಮ್ಮ ಗ್ರಾಮಸ್ಥರೆಲ್ಲ.
ಇದ್ರ ಬಗ್ಗೆ ಮತ್ತು ಪೊಲೀಸರು ಅದು ಏನು ಎನ್ಕ್ವೈರಿ ಅದು ಮಾಡಿಲ್ಲ ರೀ ರಾತ್ರಿ ಈ ನಮ್ನೆ?
ಯಾರು ಸಂಬಂಧಪಟ್ಟವ್ರು ಇದಕ್ಕೆ ರಾತ್ರಿ ಅದು ಯಾರು ಯಾರೂ ಬಂದಿಲ್ಲ. ಹಿಂದಕ್ಲೆ ಬಂದಾಳಗೆ ಎಫ್ I R ಮಾಡ್ತೇವೆ ಹಂಗೆ ಹಿಂಗೆ ಹೇಳಿ ನಾವು ನಾವೆಲ್ಲ police ಅಂತ ಹೋಗಿದ್ದು. ಅವಾಗ ಸಾಹೇಬ್ರೆಲ್ಲ ಹೊಂದಾಣಿಕೆ ಮಾಡಿ ಊರಾಗ ಹಿಂಗೆ ಮಾಡಬೇಡ್ರಿ ಚಲೋ ಅನ್ನೋದು ಅವ್ರಿಗೆ ಬುದ್ಧಿ ಹೇಳಿ ಎಲ್ಲರಿಗೂ ಬುದ್ಧಿ ಹೇಳಿ ಸಮನ್ವಯ ಸಾಧಿಸ್ಕೊಂಡು ಊರಾಗಿರ್ರಿ, ದ್ವೇಷ ಮಾಡಬೇಡ್ರಿ. ನಾವು ಗಪ್ಪಿದ್ದು ಇಟ್ರ ಮೇಲೆ ತನ್ನ ಚಾಳಿ ಬಿಟ್ಟಿರ್ಬೇಕಂತ ಗಪ್ಪಿದ್ದು. ಆದ್ರೆ ಭೀ ಈ ರೀತಿ ಹೊಳ್ಳೆ ಇದೇ ರೀತಿ ಆಗತೈತಿ. ಈ ಸ್ವಾಮಿ ಅಂದ್ರೆ ನಮ್ಮ ಊರಿಗೆ ಕೆಟ್ಟ ಹೆಸರು ಬರತೈತಿ. ಇವನ ನಮ್ಮ ಊರದಿಂದ
ಅಲ್ಲಿ ಏನಾದರೂ ದೂರಾರು ಏನಾದರೂ police ಸ್ಟೇಷನ್ಗೆ ಮತ್ತು ತಹಸೀಲ್ದಾರ್ ಅವ್ರಿಗೆ ಮನವಿ ಕೊಡೋದಾದ್ರು ಈ ಹಿಂದೆ ಏನಾದರೂ ಮಾಡಿದ್ರೇನ?
ನಾವು ಈಗಾಗಲೇ ಮಾಡಿದೇವೆ. ಹೋದ ಸಲ ಎರಡು ಸಾವಿರದ ಇಪ್ಪತ್ತೊಂದರಾಗ ಬಡದಾಟ ಆಗಿತ್ತು ಇಲ್ಲಿ ಹಳೆದಾಗ ಮಾಡಿದ್ದು.
ಹಾಂ,
ಆದ್ರೆ ಅದ್ರ ಮೇಲೆ ಹೊಂದಾಣಿಕೆ ಆಗಿರ್ರಿ ಅನ್ನೋಲಕ್ಕೆ ಹೇಳ್ರು. ಅವಾಗಿಂದ ಆದ್ರೆ ಭೀ ಮತ್ತೆ ಮುಂದೆ ಆರು ತಿಂಗಳು ಬಿಟ್ಟು ಬಂದ್ರೆ ಮತ್ತೆ ಇದೇ ಚಾಲೂ ಐತಿ.
ಇದುವರೆಗೆ ಅವ್ರ ಮೇಲೆ ಯಾವುದೇ ಕ್ರಮ ಆಗಿಲ್ಲ.
ಯಾವುದೇ ಕ್ರಮ ಕೈಗೊಂಡಿಲ್ಲ.
ಈ ಮ- ಈ ಮಠದಾಗ ಈಗಾಗಲೇ ನೀವು ಶಸ್ತ್ರ ಮಾರಕಾಸ್ತ್ರಗಳು ಅದಾವು.
ಈಗ ಮಾರಕಾಸ್ತ್ರಗಳು ಕೂಡ ಕೆಲವೊಂದಿಷ್ಟು ಅಲ್ಲಿ ಮಠದಾಗ ಅದಾವು.
ಹ್ಞೂ.
ಇದೇನಾದರೂ ನಿಮ್ಮ ಭಕ್ತಾದಿ ನಿಮ್ಮ ಸ್ಥಳೀಯರ ಗಮನಕ್ಕೆ ಏನಾದರೂ ಬಂದಿತ್ತೇನಾ?
ನಮ್ಮ ಊರಾಗಿನವ್ರಿಗೆ ಯಾನ್ ಗಮನಕ್ಕಿಲ್ರದ, ಆದ್ರೆ ಯಾನ್ ನಡೆಸ್ತಾನೋ ಮಾಡ್ತಾನೋ ಅದೇನು ನಮಗೆ ಗೊತ್ತಿಲ್ಲ. ಒಟ್ಟು ಇಲ್ಲಿ ದೊಡ್ಡ ನಂಬರ್ ನಡಿತೈತೆ ಅನ್ನೋದು ಕವಿ ನಮ್ಮ ತಲೆಯಾಗ ಐತಿ.
ಹ್ಞೂ
ಆದ್ರೆ ಏನಾಗೈತೆ ಅನ್ನೋದು ನಮಗೆ ಪಕ್ಕ ಗೊತ್ತಿಲ್ಲ.
ಹ್ಞೂ.
ನಿಮ್ಮ ಹೆಸರು?
ಶಂಕರಯ್ಯ ಹಿರೇಮಠ.
ವರದಿ John Kareppagol, just Kannada TV, Chikkodi.